ಹಿಡಿದು ಎಲ್ಲ ಕ್ಲೀನ್ ಆಗ್ಬೇಕು.
ಟೇಬಲ್ ಇದ್ರಲ್ಲಿ ಗುಡ್ಸು
ಟೇಬಲ್ ಸ್ಟಾರ್ಟ್ ಮಾಡು ಗಿಲ್ಲಿ.
ಕೊಡ್ತಾವನೆ, ಅದ ಮೇಲೆ ಕಾಲ್ ಮಡಿಕೊಂಡು
ಉಂಗುರ ಹಿಂಗಿದೆ.
ಅದ ದೂರದಿಂದ ನೋಡ್ಬೇಕು, ಕೈಯ ಹಿಂಗ್ ಅಷ್ಟೊಂದು ಈ ಪ್ರೀತಿಯಿಂದ ಕರಿತೀನಿ, ನನ್ನೇ ಪ್ರೀತಿಯಿಂದ ಕರಿವಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮ್ಯೂಟೆಂಟ್ ರಘು ಅವ್ರಿಗೆ ಬಹುಶಃ ಗಿಲ್ಲಿ ಕೊಟ್ಟ ಟಾರ್ಚರು, ಗಿಲ್ಲಿ ಕೊಟ್ಟಷ್ಟು ಟಾರ್ಚರ್ನ ಬಹುಶಃ ಅವ್ರ ಹೆಂಡ್ತಿನೂ ಕೂಡ ಕೊಟ್ಟಿರಲ್ಲ ಅನ್ಸುತ್ತೆ. ಮ್ಯೂಟೆಂಟ್ ರಘು ಅವರ ಪತ್ನಿಯೂ ಕೂಡ ಈ ಮಟ್ಟದ ಟಾರ್ಚರು, ಈ ಮಟ್ಟದ ಪ್ರೀತಿ ಕೊಟ್ಟಿರಲ್ಲ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಿಮ್ಗೇನು ಹೊಸ್ದಾಗೇನ್ ಹೇಳೋದೇನ್ ಅವಶ್ಯಕತೆ ಇಲ್ಲ, ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಗಿಲ್ಲಿಯ ಒಂದು ಚೇಷ್ಟೆನ. ಅಂದ್ರೆ ಅವರಿಬ್ಬರ ಒಂದು ಸ್ನೇಹ ಸಮ್ಮಿಲನ ಯಾವ ತರ ಇದೆ ಅನ್ನೋದನ್ನ ನೀವು ನೋಡ್ಬೇಕು. ಆ ಯಾಕೆ ಅಂತಂದ್ರೆ ಮ್ಯೂಟೆಂಟ್ ರಘು ಅವರು ಟಾಸ್ಕ್ ಆಗ್ಲಿ ಅಥವಾ ಆಟದ ಒಂದು ಶೈಲಿಯ ದಿಕ್ಕನ್ನೇ ಬದಲಾಯಿಸಿದಂಥವ್ರು. ಆ ಕಾರಣ ನಿಮ್ಗೆ ಗೊತ್ತಿದೆ, ಈಗ ಅಲ್ಲೇನೆ ಎರಡನೇ ಬಾರಿ ಕ್ಯಾಪ್ಟನ್ ಆಗಿರ್ತಕ್ಕಂಥವ್ರು ಬಂದು ನಾಲ್ಕೇ ವಾರಕ್ಕೆ ಎರಡನೇ ಬಾರಿ ಕ್ಯಾಪ್ಟನ್ ಅಂತಂದ್ರೆ ಸರ್ವೇ ಸಾಧಾರಣ ವಿಚಾರವಂತೂ ಅಲ್ವೇ ಅಲ್ಲ. ಸೊ ನಾಲ್ಕನೇ ಬಾರಿ ಅಥವಾ ಅಂದ್ರೆ ನಾಲ್ಕೇ ವಾರಕ್ಕೆ ಎರಡು ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ಆಸ್ it is ಗಿಲ್ಲಿಯವರು vice captain ಆಗಿ ರಘು ಅವರ ಒಂದು ಸಹಾಯಕ್ಕೆ ನಿಂತಿರ್ತಕ್ಕಂಥದ್ದು ತಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಸೊ ಮ್ಯೂಟೆಂಟ್ ರಘು ಅವ್ರನ್ನ ಯಾವ ತರ ಗೋಳೋಕಂತೀಯ ಗುರು, ಯಪ್ಪ ನಿನ್ಗೆ ನಿಜವಾಗ್ಲೂ ಹೇಳ್ತೀನಿ, ನಮ್ ಕರ್ನಾಟಕದ ಜನ ಮಾತ್ರ ಎಷ್ಟು ನಿನ್ನನ್ನ ಹೊಗಳುತ್ತಾ ಇದ್ದಾರೆ ಅಂತಂದ್ರೆ ಗಿಲ್ಲಿ, ಬಹುಶಃ ನೀನೇನಾದ್ರೂ ಒಪ್ಪಿ ತಪ್ಪಿ ಕಪ್ಪನ್ನ ಹಿಡ್ಕೊಂಡು ಹೊರಗಡೆಗೆ ಬಂದ್ಬಿಟ್ರೆ ನಮ್ ಕರ್ನಾಟಕದ ಜನ ನಿನ್ನ ಎತ್ತಿ ಕೊಂಡಾಡ್ಬಿಡ್ತಾರೆ. ಯಾವುದೇ ಒಂದ್ ಸೀಸನ್ ಅಲ್ಲಿ ಆಗ್ಬೋದು, ಹೋದ್ ಬಾರಿ ಯಾರು ನಮ್ಮ ಹನುಮಂತು ಗೆದ್ದಾಗ್ಲೂ ಕೂಡ ಈ ಮಟ್ಟದ ಕ್ರೇಜು, ಇಷ್ಟು ಪ್ರೀತಿ ಖಂಡಿತವಾಗಿ ಸಿಕ್ಕಿರ್ಲಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಯಾಕೆಂದ್ರೆ ನಾನು ಕೂಡ ಈಗ ಮಿನಿಮಮ್ ಒಂದು ಐದು ಆರು ವರ್ಷಗಳಿಂದ ಬಿಗ್ ಬಾಸಿನ ಪ್ರತಿ ಒಂದು ವಿಚಾರಧಾರಣೆಗಳನ್ನ ಜನರಿಗೆ ಅರ್ಪಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಆ ಕಾರಣ ನಾನು ಹೇಳ್ತಾ ಇದ್ದೇನೆ ಗಿಲ್ಲಿ, ಬಹುಶಃ ಯಾವ ಸೀಸನ್ ಅಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟದ ಚರ್ಚೆ ಆಗಿರ್ಲಿಲ್ಲ, ಇಷ್ಟು ದೊಡ್ಡ ಮಟ್ಟದ ಒಂದು ಕಾಮಿಡಿ ಪಂಚು ಇನ್ನೊಂದು ಮತ್ತೊಂದು ಖಂಡಿತವಾಗಿ ಆಗಿರ್ಲಿಲ್ಲ. ಅಷ್ಟು ದೊಡ್ಡ ಮಟ್ಟಕ್ಕೆ ನೀನು ಕಾಮಿಡಿ ಮಾಡ್ತಾ ಇದೀಯ. ಮತ್ತೆ ನಿನ್ನ ಆ ಚೇಷ್ಟೆ ನೋಡಿ, ಈಗ ಜನರಿಗೆ ಯಾವ ತರ ಒಬ್ಬ ವ್ಯಕ್ತಿ ಇಷ್ಟ ಆಗ್ತಾನೆ ಅಥವಾ ಆ ವ್ಯಕ್ತಿ ಇಷ್ಟ ಆದಾಗ ಆ ವ್ಯಕ್ತಿಯ ಕ್ಯಾರೆಕ್ಟರ್ಸು ಅಥವಾ ಆ ವ್ಯಕ್ತಿಯ ಆಟ ಏನಂತಾರೆ, ಹ್ಮ್ ಆ ವ್ಯಕ್ತಿಯ ದಿನಚರಿ ಏನೇನ್ ಇರುತ್ತೆ ಅದನ್ನೆಲ್ಲ ಜನಗಳು ಯಾವ ತರ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದಕ್ಕೆ ನೀನೇ ನೈಜ ಉದಾಹರಣೆ ಗಿಲ್ಲಿ. ಏನ್ ನೈಜ ಉದಾಹರಣೆ ಅಂತಂದ್ರೆ, ಲೈಕ್ ಈಗ ನೀನ್ ನೋಡ್ಬೋದು, ಆ ಏನು ಇದನ್ನೇ ಈಗ ಏನಾದ್ರೂ ರಘು ಅವ್ರಿಗೆ ಬೇರೆಯವ್ರು ಯಾರಾದ್ರೂ ಮಾಡ್ಬಿಟ್ಟಿದ್ರೆ, ಈಗ ನೀನೇನ್ ಚೇಷ್ಟೆ ಮಾಡ್ತಾ ಇದೀಯ ನೋಡು, ಅದನ್ನ ಬೇರೆಯವ್ರು ಯಾರಾದ್ರೂ ಮಾಡ್ಬಿಟ್ಟಿದ್ರೆ ರಘು ಅವ್ರು ತೆಗೆದು ಹೆಂಗ್ ಎತ್ತಿ ಬಿಸಾಕ್ಬಿಟ್ಟಿರೋರು ಅನ್ಸುತ್ತೆ ಮೇ ಬಿ. ಇನ್ನ ಅದನ್ ಬಿಟ್ರೆ ಜನಗಳ ಕಣ್ಣಿಗೂ ಅಷ್ಟೇನೆ, ನೀನ್ ಈಗ ಮಾಡ್ತಾ ಇರೋದನ್ನ ಇದನ್ ಮಾಡಿದ್ರೆ ನೋಡಿ ಬೇರೆ ಯಾರಾದ್ರೂ ಮಾಡ್ಬಿಟ್ಟಿದ್ರೆ ಏ ಏನ್ ಗುರು ಹಿಂಗ್ ಮಾಡ್ತಾನೆ ಅಸಹ್ಯ ಅನ್ಸುತ್ತೆ ಹಂಗೆ ಹಿಂಗೆ. ಆದ್ರೆ ನಿನ್ನನ್ನ ಎಲ್ರು ಕೂಡ ಇಷ್ಟಪಡ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷವೇ ಸರಿ. ಇಡೀ ಕರ್ನಾಟಕದಲ್ಲಿ ನಾವು ನೋಡ್ದಂಗೆ ಯಾವ್ದ್ಯಾವ್ದೋ ಊರುಗಳಿಗೆ ಹೋಗಿ ರಿವ್ಯೂ ಮಾಡ್ತೀವಿ, ಯಾವ್ದು ಬೆಂಗಳೂರಿನ ಗಲ್ಗಲ್ಲಿಗೆ ಹೋಗಿ ರಿವ್ಯೂ ಮಾಡ್ಬಿಟ್ಟಿದೀವಪ್ಪ ನಾವಂತೂ, ಮಾಡ್ತಲೂ ಇದ್ದೀವಿ. ಸೊ ಯಾವ್ದೋ ಒಂದು ಚಿಕ್ಕ ಗಲ್ಲಿಗೆ ಹೋಗ್ಬಿಟ್ಟು ಮೈಕ್ ಹಿಡ್ದಿದೀವಿ, ಬಿಗ್ ಬಾಸ್ ಬಗ್ಗೆ ಕೇಳ್ತಾ ಇದೀವಿ ಅಂದ್ರೆ ಹಣ ಗಿಲ್ಲಿ ಗೆಲ್ಬೇಕು ಅಂತಾರೆ. ಸೊ ಆ ಗಿಲ್ಲಿ ಗೆಲ್ಬೇಕು ಅಂತ ಒಂದು ಚಿಕ್ಕ ಹುಡುಗನಿಂದ ಹಿಡಿದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವ್ರವರೆಗೂ ಅರವತ್ತೆಪ್ಪತ್ತು ವರ್ಷದ ಮುದುಕರುವರೆಗೂ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಾರೆ. ಅಂದ್ರೆ ನಿನ್ನ ಕಾಮಿಡಿ ಸೆನ್ಸು, ನಿನ್ನ ಕಾಮಿಡಿ ಸೆನ್ಸ್ ಇದೆ ನೋಡು, ಅದು ನಿಜಕ್ಕೂ ಕೂಡ ಅದ್ಭುತವಾಗಿ ಮೂಡ್ ಬರ್ತಾ ಇದೆ. ಮತ್ತೆ ಪಾಪ ರಘು ಅವ್ರನ್ನ ಆ ಲೆವೆಲಿಗೆ ನೀನ್ ಗೋಳೊಯ್ಕೊಂಡ್ರೆ ಹೆಂಗಪ್ಪ ತಡ್ಕೊಂತಾರ ರಘು ಅವರು. ನೀನ್ ಈ ಲೆವೆಲಿಗೆ ಗೋಳು ಹೊಯ್ಕೊಂತ ಇರೋದ್ರಿಂದ ರಘು ಅವ್ರಿಗೆ ಭಯ ಸೃಷ್ಟಿ ಆಗ್ಬಿಟ್ಟೈತೆ. ಅಂದ್ರೆ ಅವ್ರಿಗೂ ಕೋಪ ಬರುತ್ತೆ, ಆದ್ರೆ ನೀನ್ ಮಾಡುವಂತ ಚೇಷ್ಟೆ ಇರುತ್ತೆ ನೋಡು, ಮುದ್ ಮುದ್ದಾಗಿ ಮಾಡ್ತೀಯ ನೋಡು. ಸೊ ಹಾಗಾಗಿ ಅದನ್ನೆಲ್ಲ ಮರೆತು ಬಿಡ್ತಾರೆ ರಘು ಅವರು ಕೂಡ. ಎಂಡ್ ಆಫ್ ಮೂಮೆಂಟು ನೀನು ಖಂಡಿತವಾಗಿ ಅಲ್ಲಿ ಬಿಗ್ ಬಾಸ್ ನಲ್ಲಿ ಉಳ್ಕೊಳ್ತಕ್ಕಂಥ ಎಲ್ಲಾ ಅರ್ಹತೆಗಳು ಇದಾವೆ ನಿನ್ಗೆ. ಯಾಕೆಂದ್ರೆ ಕಾಮಿಡಿ ಮಾಡೋ ಟೈಮ್ನಲ್ಲಿ ಕಾಮಿಡಿ ಮಾಡ್ತೀಯ, ಮತ್ತೆ ಕೋಪ ಇರೋ ಟೈಮ್ನಲ್ಲೂ ಉದ್ವೇಗಕ್ಕೊಳಗಾಗ ಅವ್ರು ಏನೋ ಮಾಡಬಿಡ್ತಾರೆ ಅನ್ನೋ ಮಟ್ಟದಲ್ಲಿದ್ರು ಕೂಡ ಅವ್ರನ್ನ ಶಾಂತಿ ಮಾಡಿ ಕಾಮಿಡಿ ಮಾಡಿ ಕಾಮಿಡಿ ಪಂಚ್ ಕೊಟ್ಟು ಅವ್ರನ್ನೇ ಸ ತಣ್ಣಗ್ ಮಾಡ್ಬಿಡ್ತೀಯ. ನಿನ್ ಜಾಗದಲ್ಲಿ ಬಹುಶಃ ಬೇರೆಯವ್ರು ಯಾರಾದ್ರೂ ಇದ್ದಿದ್ರೆ ಇಷ್ಟೊತ್ತಿಗೆ ಹೊರಗಡೆ ಬಂದ್ಬಿಟ್ಟಿರೋರು. ಅಂದ್ರೆ ನೀನ್ ಮಾಡ್ತಾ ಇರೋದನ್ನ ಈಗ ಕೆಲವರು ಸಹಿಸೋದಕ್ಕಾಗದೆ ಮನೆಯಲ್ಲಿ ಏನು ಉದ್ವೇಗಕ್ಕೊಳಗಾಗ್ತಾರೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟಿದ್ರೆ ನಿನ್ನಷ್ಟು ಕಾಮಿಡಿ ಪಂಚ್ ಕೊಡೋದಕ್ಕಾಗದೇನೆ ಅಥವಾ ಅವ್ರನ್ನ ತಣ್ಣಗ್ ಮಾಡೋದಕ್ಕೆ ವಿಫಲರಾಗಿ ಹೊರಗಡೆ ಬಂದ್ಬಿಡ್ತಾ ಇದ್ರೇನೋ ಮೇ ಬಿ. ಆದ್ರೆ ನೀನು ಅವ್ರನ್ನ ಎಂಥ ಕೋಪಿಷ್ಟ್ರೇ ಆಗಿದ್ರು, ಎಂಥ ಅವರು ಸಿಟ್ನವರೇ ಆಗಿದ್ರು ಕೂಡ ಅವರು ಬಾಯಲ್ಲಿ ನಗು ತೋರಿಸುವಂತ ಕಿಲಾಡಿ ನೀನು. ಸತ್ಯವಾಗಿ ನೀನ್ ಲೆಜೆಂಡ್ ಬಿಡಪ್ಪ ನೀನು, ಓಕೆನಾ? ಮತ್ತೆ ರಘುವರು ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು ಒಂದು ಖುಷಿ ವಿಚಾರ. ಆ ಮತ್ತೆ ಪಾಪ ತುಂಬಾ ಗೋಳು ಹೊಯ್ಕಂತ ಇದೆಯಾ ರಘು ಅವರೇ, ನೀವು ಅಷ್ಟೇನೆ ಗಿಲ್ಲಿಗೆ ಏನೋ ಪ್ರೀತಿ ಕೊಡ್ತಾ ಇಲ್ವಂತೆ, ಪ್ರೀತಿ ಕೊಡ್ರಿ, ಓಕೆನಾ? ಪಾಪ ನೋಡಿ ಗಿಲ್ಲಿ ಹೆಂಗ್ ಕೇಳ್ತಾ ಇದ್ದಾನೆ, ಅಣ್ಣ ನೀನ್ ಅವ್ರಿಗೆ ಮಾತ್ರ ಪ್ರೀತಿ ಕೊಡ್ತೀಯ, ನನಗ್ ಪ್ರೀತಿನೇ ಕೊಡಲ್ಲ ನೀನು ಅಂತ ಕೇಳ್ತಾ ಇದ್ದಾನೆ. ಸೊ ರಘು ಅವರೇ ನೀವು ಪ್ರೀತಿ ಕೊಡಿ, ಓಕೆನಾ? ಇವತ್ತಿನ ಪ್ರೋಮೋ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಗುರು. ಫಸ್ಟ್ ಈಗೇನ್ ಬಂದಿದೆ ಇದು, ಇನ್ನು ಇವತ್ ನೈಟು ಅಂತೂ ಕಾಮಿಡಿ ಹಬ್ಬನೇ ಶುರು ಆಗುತ್ತೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಫನ್ನಾಗಿ ಹೋಗ್ತಾ ಹೋಗುತ್ತೆ ಅಂತ ಕೇಳ್ ಹೇಳ್ತೀನಿ ನಾನು. ಚೆನ್ನಾಗಿ ಬಂದಿದೆ, ಓಕೆನಾ? ಸೂಪರ್ ಆಗಿರುತ್ತೆ ಇವತ್ತು. ಯಾರ್ಯಾರೆಲ್ಲನ ನೋಡ್ತೀರಿ, ಕಂಟಿನ್ಯೂಸ್ ಆಗಿ ಯಾರ್ಯಾರೆಲ್ಲ ನೋಡ್ತೀರಿ, ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ನ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯಗಳನ್ನ.
ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ. ಮತ್ತೆ ನಾವೀಗೇನೀಗ ಒಂದೊಂದೇ ಒಂದೊಂದೇ ಪ್ರೋಮೋಗಳು ಬರ್ತಾ ಇರುತ್ತೆ, ಆ ಪ್ರೋಮೋದ ರಿವ್ಯೂ ಕೂಡ ಕೊಡ್ತಾ ಹೋಗ್ತೇವೆ. ನಿಮಗೆ ನಿಮ್ಮ ಮನಸ್ಸಿನ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ ಅಂತ ಕೇಳ್ಕೊಂತೇನೆ. ಮತ್ತೆ ಇನ್ನು ಯಾರ್ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡೋದಕ್ಕೆ ಬರ್ತಾ ಇದ್ದೀರಿ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ, ಓಕೆನಾ? ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.